ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. krushikamitra YouTube ಚಾನಲ್ಗೆ ಸ್ವಾಗತ. ಇದೇ ಏಪ್ರಿಲ್ ತಿಂಗಳಿನಿಂದ ನಮ್ಮ Karnataka ರಾಜ್ಯದಾದ್ಯಂತ, ಇಡೀ ನಮ್ಮ ಭಾರತ ದೇಶದಾದ್ಯಂತ ಒಟ್ಟು 8ರಿಂದ 10 ಹೊಸ ನಿಯಮಗಳು ಜಾರಿಯಾಗಲಿವೆ. ಏಪ್ರಿಲ್ 1ರಿಂದ ಹೊಸ ಹಣಕಾಸು ವರ್ಷ ಪ್ರಾರಂಭವಾಗಿದ್ದು, ಎಲ್ಲ UPI ಬಳಕೆದಾರರಿಗೆ, ಫೋನ್ಪೇ, ಗೂಗಲ್ ಪೇ, ಪೇಟಿಎಂ ಹಾಗೂ ವಿವಿಧ ಬಗೆಯ UPI ಆ್ಯಪ್ಗಳ ಬಳಕೆದಾರರಿಗೆ ಹಾಗೂ ವಾಹನ ಸವಾರರಿಗೆ ಹೊಸ ನಿಯಮಗಳು ಜಾರಿಯಾಗಲಿವೆ. ಇನ್ನು ವಾಹನ ಸವಾರರಿಗೆ ಬಿಗ್ ಶಾಕ್, ಟ್ಯಾಕ್ಸ್ ಸುಂಕದಲ್ಲಿ ಹೆಚ್ಚಳ. ಹಾಗೆ ಎಲ್ಲ ಬ್ಯಾಂಕಿಂಗ್ ವಲಯಗಳಲ್ಲೂ ಕೂಡ ಹೊಸ ನಿಯಮಗಳ ಅನ್ವಯ. ಎಲ್ಲ ATM card, credit card, debit card ಹಾಗೆ ಕನಿಷ್ಠ ಮಿನಿಮಮ್ ಬ್ಯಾಲೆನ್ಸ್ಗಳ ಮೇಲೆ ಹೊಸ ನಿಯಮಗಳು ಜಾರಿಯಾಗಿವೆ. ಹಾಗೆ LPG ಸಿಲಿಂಡರ್ಗಳ ಬೆಲೆಯಲ್ಲಿ ಹೊಸ ರೂಲ್ಸನ್ನು ಜಾರಿಗೆ ತರಲಾಗಿದೆ. ಇನ್ನು ಎಲ್ಲ ಆಸ್ತಿ ಮಾಲೀಕರಿಗೂ ಒಂದು ಗುಡ್ ನ್ಯೂಸ್ ಬಂದಿದೆ. ಏಪ್ರಿಲ್ ತಿಂಗಳಿನಿಂದ ನಿಮ್ಮ ಮನೆಯ ಬಾಗಿಲಿಗೆ ಬರಲಿದೆ ಉಚಿತ ಖಾತಾ ರಿಜಿಸ್ಟ್ರೇಷನ್ ಮಾಡುವ ಒಂದು ನಿಯಮ. ಬನ್ನಿ ವೀಕ್ಷಕರೇ, ಇದರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯ ನಿಯಮ, ಟೋಲ್ ಟ್ಯಾಕ್ಸ್ನ ಹೆಚ್ಚಳ. Karnataka ರಾಜ್ಯದಾದ್ಯಂತ 3% ರಿಂದ 5%ನಷ್ಟು NHAI ಟ್ಯಾಕ್ಸನ್ನು ಹೆಚ್ಚು ಮಾಡಲು ಮುಂದಾಗಿದೆ. LPG gas cylinder ಬೆಲೆಯಲ್ಲಿ ಇಳಿಕೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ ಎಂದು ಎಲ್ಲ ಪೆಟ್ರೋಲಿಯಂ ತೈಲ ಕಂಪನಿಗಳಿಂದ ಒಂದು ಆಂತರಿಕ ಮಾಹಿತಿ ತಿಳಿದು ಬಂದಿದೆ. ಮತ್ತೊಂದು ನಿಯಮ, ದೇಶದಲ್ಲಿ ಮೊದಲ ಬಾರಿಗೆ ಮನೆ ಬಾಗಿಲಿಗೆ ತೆರಳಿ ಉಚಿತ ಖಾತಾ ರಿಜಿಸ್ಟ್ರೇಷನ್ ಮಾಡಿಸುವ ಒಂದು ನಿಯಮವನ್ನು ಜಾರಿಗೆ ತರಲಿದೆ. ಹಾಗೆ UPI ಬಳಕೆದಾರರಿಗೆ ಹೊಸ ನಿಯಮಗಳು. ದೇಶದಲ್ಲೇ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿರುವ ಭಾರತೀಯ ಸ್ಟೇಟ್ ಬ್ಯಾಂಕ್ ಹಾಗೂ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಮತ್ತು ಕೆನರಾ ಬ್ಯಾಂಕ್ ಇವುಗಳಲ್ಲಿ ಅಕೌಂಟ್ ಹೊಂದಿರುವ ದೇಶದ ಎಲ್ಲ ಗ್ರಾಹಕರಿಗೂ ಹಾಗೂ ಸಾರ್ವಜನಿಕರಿಗೂ ಏಪ್ರಿಲ್ 1ರಿಂದ 5 ಹೊಸ ರೂಲ್ಸ್ಗಳು, ಹೊಸ ನಿಯಮಗಳು ಜಾರಿಯಾಗಿವೆ. ಈ ಬ್ಯಾಂಕುಗಳಲ್ಲಿ ನಿಮ್ಮ ಅಕೌಂಟ್ ಇದ್ದರೆ ತಪ್ಪದೇ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಏಪ್ರಿಲ್ ತಿಂಗಳಿನಿಂದ ಭಾರತೀಯ ಸ್ಟೇಟ್ ಬ್ಯಾಂಕ್ ಹಾಗೂ ಕೆನರಾ ಬ್ಯಾಂಕ್ ಮತ್ತು ಪಂಜಾಬ್ ಬ್ಯಾಂಕುಗಳಲ್ಲಿ ದೊಡ್ಡ ನಿಯಮ ಬದಲಾವಣೆಯನ್ನು ಮಾಡಿ ಗ್ರಾಹಕರಿಗೆ ಬಿಗ್ ಶಾಕ್ ಅನ್ನು ನೀಡಿವೆ. ಈ ಬ್ಯಾಂಕುಗಳಲ್ಲಿ ನಿಮ್ಮ ಮನೆಯವರದ್ದು ಯಾರ್ದಾದ್ರೂ ಬ್ಯಾಂಕ್ ಅಕೌಂಟ್ ಇದ್ದರೆ ಅಥವಾ ನಿಮ್ಮದೇ ಬ್ಯಾಂಕ್ ಅಕೌಂಟ್ ಇದ್ದರೆ ವಿಡಿಯೋವನ್ನು ಪೂರ್ಣವಾಗಿ ವೀಕ್ಷಿಸಿ ಮಾಹಿತಿಯನ್ನು ಪಡೆದುಕೊಳ್ಳಿ. ಏಪ್ರಿಲ್ 1ರಿಂದ ಭಾರತದ ಬ್ಯಾಂಕಿಂಗ್ ವಲಯಗಳಲ್ಲಿ ಹಲವು ಹೊಸ ನಿಯಮಗಳು ಜಾರಿಗೆ ಬಂದಿವೆ. ಈ ನಿಯಮಗಳು State Bank of India, Punjab National Bank ಹಾಗೂ ಕೆನರಾ ಬ್ಯಾಂಕ್ ಸೇರಿದಂತೆ ದೇಶದ ಲಕ್ಷಾಂತರ ಬ್ಯಾಂಕ್ ಗ್ರಾಹಕರ ಮೇಲೆ ಪರಿಣಾಮ ಬೀರಲಿದೆ. ಉಳಿತಾಯ ಖಾತೆದಾರರು, UPI ಬಳಕೆದಾರರು ಮತ್ತು ಹಿರಿಯ ನಾಗರಿಕರಿಗೆ ಈ ಬದಲಾವಣೆಗಳ ಅನ್ವಯ ಆಗಲಿದೆ. ಮೊದಲನೆಯದಾಗಿ ನೋಡೋದಾದರೆ, ಕನಿಷ್ಠ ಬ್ಯಾಲೆನ್ಸ್ ಅವಶ್ಯಕತೆಗಳಿಂದ ಹಿಡಿದು UPI ನಿಯಮಗಳು ಮತ್ತು TDS ಮಿತಿಗಳವರೆಗೆ ನೀವು ತಿಳಿದುಕೊಳ್ಳಬೇಕಾದ 5 ಪ್ರಮುಖ ಅಂಶಗಳು. ಉಳಿತಾಯ ಖಾತೆಗಳಿಗೆ ಕನಿಷ್ಠ ಬ್ಯಾಲೆನ್ಸ್, ಮಿನಿಮಮ್ ಬ್ಯಾಲೆನ್ಸ್ ಅವಶ್ಯಕತೆ ಹೆಚ್ಚಳ. ಭಾರತೀಯ State Bank of India, Punjab National Bank ಮತ್ತು ಕೆನರಾ ಬ್ಯಾಂಕ್ಗಳಂತಹ ಬ್ಯಾಂಕುಗಳ ಉಳಿತಾಯ ಖಾತೆಯ ಕನಿಷ್ಠ ಬ್ಯಾಲೆನ್ಸ್ಗಳನ್ನು ನವೀಕರಿಸಿವೆ. ಈ ಮಿನಿಮಮ್ ಬ್ಯಾಲೆನ್ಸ್, ಕನಿಷ್ಠ ಉಳಿತಾಯ ಮಿತಿಗಳು ಉಳಿತಾಯ ಖಾತೆ ಹಾಗೂ ಗ್ರಾಹಕರ ಸ್ಥಳವನ್ನು ಆಧರಿಸಿ ಬದಲಾಗುತ್ತವೆ. ಬಹುಶಃ ನಗರ ಪ್ರದೇಶದ ಗ್ರಾಹಕರು ಗ್ರಾಮೀಣ ಪ್ರದೇಶದ ಗ್ರಾಹಕರಿಗಿಂತ ಹೆಚ್ಚಿನ ಕನಿಷ್ಠ ಬ್ಯಾಲೆನ್ಸನ್ನು ಕಾಪಾಡಿಕೊಳ್ಳಬೇಕಾಗಬಹುದು. ಎರಡನೆಯ ಅಂಶ, ಬ್ಯಾಂಕ್ ಖಾತೆಗಳಿಗೆ ಮತ್ತು UPI ಖಾತೆಗಳಿಗೆ ಲಿಂಕ್ ಮಾಡಲಾದ ನಿಷ್ಕ್ರಿಯ ಮೊಬೈಲ್ ಸಂಖ್ಯೆಗಳನ್ನು ನಿಷ್ಕ್ರಿಯಗೊಳಿಸುವಿಕೆ. NPCI ಒಂದು ಆದೇಶವನ್ನು ಹೊರಡಿಸಿದೆ. ನಿಷ್ಕ್ರಿಯ ಅಥವಾ ಬಳಕೆಯಲ್ಲಿ ಇಲ್ಲದ ಮೊಬೈಲ್ ಸಂಖ್ಯೆಗಳನ್ನು ಬ್ಯಾಂಕ್ ಖಾತೆಯಿಂದ ಲಿಂಕ್ಗಳನ್ನು ತೆಗೆದುಹಾಕಲು ಬ್ಯಾಂಕ್ಗಳಿಗೆ ಮತ್ತು UPI ಸೇವಾ ಪೂರೈಕೆದಾರರಿಗೆ ನಿರ್ದೇಶನವನ್ನು ನೀಡಿದೆ. ನಿಮ್ಮ ಮೊಬೈಲ್ ನಂಬರ್ ಅನ್ನು ನೀವು ಬದಲಾಯಿಸಿದ್ದರೆ ಅಥವಾ ಅದನ್ನು ನಿಮ್ಮ ಬ್ಯಾಂಕ್ನೊಂದಿಗೆ ನವೀಕರಿಸದಿದ್ದರೆ ನಿಮ್ಮ UPI ಸೇವೆಗಳು ನಿಷ್ಕ್ರಿಯಗೊಳ್ಳಬಹುದು. ಹಾಗೆ ಮತ್ತೊಂದು ಬಹುಮುಖ್ಯವಾದ ಅಂಶ, ಹಿರಿಯ ನಾಗರಿಕರಿಗೆ FD ಮತ್ತು RD ಬಡ್ಡಿಯ ಮೇಲೆ ಹೆಚ್ಚಿನ TDS ಮಿತಿ. ಸರ್ಕಾರವು ಹಿರಿಯ ನಾಗರಿಕರಿಗೆ ಸ್ಥಿರ ಠೇವಣಿ ಮತ್ತು ಮರುಕಳಿಸುವ ಠೇವಣಿಗಳ ಮೇಲಿನ TDS ಮಿತಿಯನ್ನು ಹೆಚ್ಚಿಸಿದೆ. TDS ಮಿತಿಯನ್ನು ವಾರ್ಷಿಕ 1 ಲಕ್ಷ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಭದ್ರತೆಯನ್ನು ಸುಧಾರಿಸಲು, ವಂಚನೆ ವಹಿವಾಟನ್ನು ತಡೆಯಲು ಬ್ಯಾಂಕುಗಳು ಮತ್ತು UPI ಸೇವಾ ಪೂರೈಕೆದಾರರು UPI ಪಾವತಿಗಳಿಗೆ ಕಟ್ಟುನಿಟ್ಟಾದ ಮಿತಿಗಳನ್ನು, ಪರಿಶೀಲನಾ ಪೂರೈಕೆಗಳನ್ನು ಜಾರಿಗೆ ತಂದಿದ್ದಾರೆ.